ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಹೆಚ್ಚಾಗಿ ಕೇಳ್ತಾ ಇದ್ರಿ, ಪಾಪುಗೆ ಕೆಮ್ಮು ಕಫ ಬರ್ತಾ ಇದೆ, ಅದಕ್ಕೆ ಏನಾದ್ರು ಒಂದು ಹೋಮ್ ರೆಮಿಡಿ ಅಂತ ಹೇಳಿ ಅಂತ. ಸಾಕಷ್ಟು ನಾನು ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ ಫುಲ್ಲು ಡೀಟೇಲಾಗಿ. ಆದರೂ ಸಹಿತ ಇವತ್ತು ನಾನು ಸಾಕಷ್ಟು ಜನ ಕೇಳ್ತಾ ಇದ್ರಿ, ಮತ್ತು ಹಿಂದೆ ವಿಡಿಯೋ ನೋಡೋದಕ್ಕಾಗೋದಿಲ್ಲ ಅಂತ. ನಮ್ಮ ಪಾಪುಗೆ ಹೇಗೂ ಇಬ್ಬರು ಮಕ್ಕಳಿಗೂ ಸಹಿತ ಮಾಡಬೇಕಿತ್ತು. ಇವಾಗಂತೂ ಕೋಲ್ಡ್ ಟೈಮಲ್ಲಂತೂ ಶೀತ, ಕೆಮ್ಮು, ನೆಗಡಿ, ಜ್ವರ ಬರೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಅದಕ್ಕೆ ಒಂದು ಒಳ್ಳೆ ಹೋಮ್ ರೆಮಿಡಿನ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಇದು ಒಂದು 3 ದಿನದಿಂದ 4 ದಿನ ಮಾಡಿ ನೋಡಿ ಎಷ್ಟು ಕಂಟ್ರೋಲ್ ಆಗುತ್ತೆ ಅಂತಂದರೆ, ಮಗುಗೆ ಕಫ ತುಂಬ ಬೇಗ ಹೋಗುತ್ತೆ. ಲೋಳೆ ಲೋಳೆ ಥರ ಕಫ ಮಾಡುತ್ತೆ ನೋಡಿ, ಅದೆಲ್ಲ ಬೇಗನೆ ಕರಗೋಗುತ್ತೆ. ಹೊಟ್ಟೆ ಒಳಗಡೆ ಕರಗೋಗಿ ಮೋಷನ್ ಮೂಲಕ ಮಗುಗೆ ಹೋಗುತ್ತೆ ಅಂತಲೇ ಹೇಳ್ಬೋದು. ಕಫ, ಕೆಮ್ಮು, ನೆಗಡಿ ಅದು ಯಾವುದು ಎಲ್ಲ ಫುಲ್ಲು ಕಂಟ್ರೋಲ್ ಆಗಿ ನಿಮ್ಮ ಮಗು ಚೆನ್ನಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಓಕೆ, ಬನ್ನಿ ಫಸ್ಟಿಗೆ ಇದು ತೋರಿಸ್ಬಿಡ್ತೀನಿ, ಆಮೇಲೆ ನಾನು ಡೈಲಿ ವ್ಲಾಗಲ್ಲಿ ಏನೇನಿರುತ್ತೆ ಅಂತ ತೋರಿಸ್ಬಿಡ್ತೀನಿ ಫ್ರೆಂಡ್ಸ್. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಇಷ್ಟ ಆಗಿದ್ರೆ ನಿಮ್ಗೆ ಏನಾದ್ರು ಹೆಲ್ಪ್ಫುಲ್ ಆಯಿತು ಅಂದರೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಬನ್ನಿ ಫ್ರೆಂಡ್ಸ್, ನೋಡೋಣ ಯಾವ ರೀತಿಯಾಗಿ ಮಾಡ್ತೀನಿ ಏನೇನು ಅಂತ. ತುಂಬ ಈಸಿಯಾಗಿ ಇಂಗ್ರೀಡಿಯೆಂಟ್ಸು ಅದು ಬಂದು ಈಸಿಯಾಗಿ ಮಾಡ್ಕೋಬೋದು. ಒಂದೇ ಒಂದು ಐಟಮನ್ನು ಯೂಸ್ ಮಾಡ್ಕೊಂಡು ಮಾಡೋದು ತುಂಬ ಈಸಿಯಾಗಿ ಮಾಡ್ಕೋಬೋದು. ಎಲ್ಲರೂ ನಿಯರ್ ಬೈ ಎಲ್ಲರ ಮನೆಯಲ್ಲೂ ಸಹಿತ ಸಿಗುತ್ತೆ. ಹೋಗಿ ನೋಡ್ಕೊಂಬನ್ನಿ ಯಾವ ರೀತಿಯಾಗಿ ಮಾಡ್ತೀನಿ ಏನು ಅಂತ ನೋಡ್ಕೊಂಡು ಮತ್ತು ಇನ್ನೊಂದು ಸರಿ ಕೇಳೋದಕ್ಕೆ ಹೋಗ್ಬಿಡಿ ಫ್ರೆಂಡ್ಸ್. ಪದೇ ಪದೇ ವಿಡಿಯೋ ಮಾಡೋದಕ್ಕಾಗೋದಿಲ್ಲ, ಬೇರೆ ಬೇರೆ ಕೆಲಸ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ಇವತ್ತು ನಾನು ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಮಾಡ್ತೀನಿ ಮತ್ತು ಇದರಿಂದ ಏನೆಲ್ಲ ಪ್ರಯೋಜನ ಅಂತ ಫುಲ್ಲು ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ. ಬನ್ನಿ ಬೇಗ ಬೇಗ ಮಾಡಿ ತೋರಿಸ್ತೀನಿ. ಫಸ್ಟಿಗೆ ಇನ್ನೇನು ಬೇಕಾಗೋದಿಲ್ಲ ಫ್ರೆಂಡ್ಸ್. ಆ ಮೇನ್ ಬಂದು ದೊಡ್ಡ ಪಾತ್ರೆ. ಇದೇನೆಲೆ ಏನೆಲೆ ಅಂತ ಸಾಕಷ್ಟು ಜನ ಕಮೆಂಟ್ ಮೂಲಕ ತಿಳಿಸ್ತಾ ಇದ್ರಿ, ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ. ಮನೆ ಮುಂದೆ ಎಲ್ಲರೂ ಸಹಿತ ಹಾಕಿರ್ತಾರೆ ದೊಡ್ಡ ಪಾತ್ರೆ. ನೋಡಿ, ಹಿಂದೆ ಮುಂದೆ ಎರಡು ಕಡೆ ನಾನು ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿದೆ ಅಂತ. ಇದನ್ನು ಧೂಳು ತುಂಬ ಅಂದರೆ ತುಂಬ ಇರುತ್ತೆ, ಚೆನ್ನಾಗಿ ವಾಶ್ ಮಾಡಬೇಕು. ಚೆನ್ನಾಗಿ ಅಂದರೆ ಒಂದು 2-3 ಸರಿ ವಾಶ್ ಮಾಡಿ, ಇಲ್ಲ ಅಂತಂದರೆ ಚಿಕ್ಕ ಚಿಕ್ಕದು ಧೂಳೆಲ್ಲ ಕಣ್ಣಿಗೆ ಕಾಣ್ದಿರೋದಿಲ್ಲ, ಆ ಥರ ಧೂಳೆಲ್ಲ ಇರುತ್ತೆ. ಮಕ್ಕಳಿಗೆ ಅದು ತಿನ್ಸೋಕ್ಕೋಗಿ ಇನ್ನೂ ಬೇರೆ ಬೇರೆ ಥರ ಇನ್ಫೆಕ್ಷನ್ ಎಲ್ಲ ಆಗಬಾರ್ದಲ್ವ, ಅದಕ್ಕೋಸ್ಕರನೇ ಅದೆಲ್ಲ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದ ನಂತರ ಇಲ್ಲಿ 4 ಎಲೆ ತೊಗೊಂಡಿದ್ದೀನಿ. ಯಶಿಗೆ 2 ಎಲೆ ಮತ್ತು ನಮ್ಮ ಡೋರೆಗೆ 2 ಎಲೆ ಅಂತ. ನಿಮ್ಮ ಮಕ್ಕಳು ಒಬ್ಬರಿದ್ದರೆ ಒಂದೆಲೆ, ಚಿಕ್ಕ ಪಾಪು ಇತ್ತು ಅಂತಂದರೆ ಈ ಥರದ್ದು 2 ಎಲೆ ತೊಗೊಂಡ್ರೆ ಸಾಕಾಗುತ್ತೆ. ಹೆಂಚಿನ ಮುಂಚೆಲ್ಲ ಬಿಸಿ ಮಾಡಿ ಇಟ್ಕೋಬೇಕು. ಆಗ ಎಲೆನ ಹಾಕಿದ ತಕ್ಷಣ ಎರಡು ಕಡೆ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಜಾಸ್ತಿ ಫ್ರೈ ಮಾಡಿಕೊಂಡ್ರೆ ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಹೊರ್ಟೋಗ್ಬಿಡುತ್ತೆ. ಸ್ವಲ್ಪ ಅದು ಬಿಸಿ ಆಗ್ತಿದ್ದಂಗೆ ಮೇಲಗಡೆ ನೀರೆಲ್ಲ ಎದ್ದು ಬರ್ತಾ ಇರುತ್ತೆ ನೋಡಿ. ಇಷ್ಟು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ ಬಿಸಿ ಮಾಡಿಕೊಂಡ್ರೆ. ಇದೆಲ್ಲ ಬಿಸಿಯಾಗಿದೆ, ಇದನ್ನು ತೆಕ್ಕೊಳ್ತೀನಿ ನಾನು. ತೆಕ್ಕೊಂಬಿಟ್ಟು ಅದರ ರಸನ ಹಿಂಡ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಆದಷ್ಟು ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ, ಫುಲ್ಲು ಬಿಸಿ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಸ್ವಲ್ಪ ನೋಡಿ ನೀರಿನ ಅಂಶ ಒಳಗಡೆ. ಇವಾಗ ಒಂದೊಂದೇ ಎಲೆ ತೊಗೊಂಡು ಬಿಸಿ ಇದ್ದಾಗಲೇ ರಸ ಹಿಂಡ್ಕೊಳ್ಬೇಕು ನೀವು, ಆಮೇಲೆ ಹಿಂಡ್ಕೊಳ್ತೀನಿ ಅಂದ್ರೆ ಗೊತ್ತಿಲ್ಲ. ಸ್ವಲ್ಪ ಕೈಗೆ ಎಷ್ಟು ಬಿಸಿ ಆಗುತ್ತೋ ಅಷ್ಟು ಬಿಸಿ ಇದ್ದಂಗೆ ನೀವು ಇದು ಮಾಡ್ಕೊಳ್ಬೇಕಾಗುತ್ತೆ. ನಾನು ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಬಿಟ್ಟಿದ್ದೀನಿ. ನೀವು ಸ್ವಲ್ಪ ಇದು ಸ್ವಲ್ಪ ಜಾಸ್ತಿ ಫ್ರೈ ಮಾಡೋದಕ್ಕೆ ಹೋಗ್ಬೇಡಿ. ಅದನ್ನ ನೀರಿನ ಅಂಶ ಮೇಲೆ ಮೇಲೆ ಬರ್ತಾ ಇದೆ ಅನ್ನಂಗೆ ತೊಗೊಂಡು ತಕ್ಷಣ ಹಿಂಡ್ಕೊಂಬಿಡಿ, ರಸ ಜಾಸ್ತಿ ಬರುತ್ತೆ. ಇನ್ನು ದಪ್ಪದಾಗಿದ್ದರೆ ಜಾಸ್ತಿ ರಸ ಬರುತ್ತೆ. ಇದು ಸ್ವಲ್ಪ ಎಲೆ ತೆಳುವಾಗಿದೆ. ಸ್ವಲ್ಪ ನಾರಿನ ಅಂಶ ಇರೋದು ಜಾಸ್ತಿ ದೊಡ್ಡದಾಗಿರೋದು ತೊಗೊಳೋದಕ್ಕೆ ಹೋಗ್ಬೇಡಿ, ದಪ್ಪದಾಗಿ ಚಿಕ್ಕದಾಗಿರುತ್ತೆ ನೋಡಿ ಅಂಥದ್ದು ತೊಗೊಳ್ಳಿ. ನಮ್ಮನೆ ಹತ್ರ ಇದೇ ಇದ್ದಿದ್ದು ಫ್ರೆಂಡ್ಸ್. ಇದರಿಂದ ಎಷ್ಟು ಪ್ರಾಬ್ಲಮ್ಮು ಸೊಲ್ಯೂಷನ್ ಎಲ್ಲ ಕ್ಲಿಯರ್ ಆಗುತ್ತೆ ಅಂತಂದರೆ, ಮಗುಗೆ ಏನೆಲ್ಲ ಇನ್ಫೆಕ್ಷನ್ ಇದಿರುತ್ತೆ ನೋಡಿ, ಕೋಲ್ಡ್ ಇನ್ಫೆಕ್ಷನ್ ಇರುತ್ತೆ ನೋಡಿ ಫ್ರೆಂಡ್ಸ್, ಆ ನೆಗಡಿ, ಕೆಮ್ಮು, ಕಫ, ಶೀತ ಅದೆಲ್ಲ ಬರ್ತಾ ಇರುತ್ತೆ ನೋಡಿ, ಅದೆಲ್ಲ ಕ್ಲಿಯರಾಗಿ ಹೋಗುತ್ತೆ. ಮಗುಗೆ ಆರಾಮ್ಸೆ ಆಗೋಗುತ್ತೆ. ಮೂಗೆಲ್ಲ ಕಟ್ಟಿರುತ್ತೆ ನೋಡಿ, ಅದೆಲ್ಲ ಕ್ಲಿಯರ್ ಆಗುತ್ತೆ. ನೀವು ವೀಕ್ಲಿ ಒಂದು 3ರಿಂದ 4 ಸರಿ ಮಾಡಿ, 4 ಸರಿ ಮಾಡಿ. ಜಾಸ್ತಿ ಇದೆ ಅಂತಂದರೆ ಡೈಲಿ ಒಂದೊಂದು ಟೈಮ್ ಕೊಡಿ, ಯಾವಾಗ ಬೇಕಾದ್ರೂ ಕೊಡ್ಬೋದು. ಆದರೆ ಖಾಲಿ ಹೊಟ್ಟೆಲಿ ಕೊಡಿ. ನೀವು ಬೆಳಗ್ಗೆ ಕೊಡ್ತೀರಾ ಸಂಜೆ ಕೊಡ್ತೀರಾ ಅಂತ ಏನಿಲ್ಲ, ಒನ್ ಟೈಮ್ ಕೊಟ್ಟರೆ ಸಾಕು. ಖಾಲಿ ಹೊಟ್ಟೆಲಿ ಒನ್ ಟೈಮ್ ಕೊಡಿ. ನೈಟ್ ಕೊಟ್ಟರು ಒಳ್ಳೆಯದೇ, ಬೆಳಗ್ಗೆ ಕೊಟ್ಟರು ಒಳ್ಳೆಯದೇ, ನೀವು ಮಧ್ಯಾಹ್ನ ಕೊಟ್ಟರು ಒಳ್ಳೆಯದೇ. ಆದರೆ ಸ್ವಲ್ಪ ಖಾಲಿ ಹೊಟ್ಟೆಲಿ ಕೊಟ್ಟರೆ ಚೆನ್ನಾಗಿರುತ್ತೆ. ಕುಡಿಸಿ ಒಂದು ಸಣ್ಣ ಪಾಪು ಒಂದು ಆಫ್ಟರ್ 3 ಮಂತ್ ಬೇಬಿಯಿಂದಲೂ ಸಹಿತ ನೀವು ಎಷ್ಟು ವರ್ಷದ ಮಕ್ಕಳಿಗೂ ಬೇಕಾದ್ರೂ ನಾವು ಸಹಿತ ಕುಡಿಬೋದು. ರೋಗ ನಿರೋಧಕ ಶಕ್ತಿ ಹೆಚ್ಚಾಗೋದಕ್ಕೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ಇದರಿಂದ ನೀವು ಟ್ರೈ ಮಾಡಿ. ಕೆಮ್ಮು ಕಫ ದೊಡ್ಡವ್ರಿಗೂ ಇದ್ದರೂ ಸಹಿತ ಇನ್ನೂ ಸ್ವಲ್ಪ ಜಾಸ್ತಿ ಎಲೆ ಕಿತ್ಕೊಂಬಂದು ಅದನ್ನು ಬಿಸಿನೀರಲ್ಲಿ ಕುದಿಸ್ಕೊಂಡು ನೀರನ್ನು ಕುಡಿಬೋದು. ಅದು ನೆಕ್ಸ್ಟ್ ಡೇ ನಾನು ಯಾವಾಗಲೂ ವಿಡಿಯೋ ಮಾಡಿ ಹಾಕ್ತೀನಿ. ನಮ್ಮ ಪಾಪಗೆ ಈ ಥರ ಮಾಡ್ತೀನಿ. ಇದ್ರ ಜೊತೆಗೆ ಸ್ವಲ್ಪ ನೀವು ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕುಡಿಸಿ. ಸಣ್ಣ ಪಾಪಗೆ ಬೇಡ, ದೊಡ್ಡವ್ರಿಗೆ ಹೇಳ್ತಾ ಇದ್ದೀನಿ. ನೀವು ಊಟ ಮಗುವಿಗೆ ಊಟ ತಿನ್ನಿಸ್ತಾ ಇದ್ದೀರಾ, ಅನ್ನ ಸಾಂಬಾರು ಏನಾದ್ರು ತಿನ್ನಿಸ್ತಿದ್ದೀರಾ ಅಂತ ಟೈಮಲ್ಲಿ ನೀವು ರಸ ಹಿಂಡ್ಕೊಂಡಿದ್ದೀರಾ, ಅದರೊಳಗೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕೊಂಡ್ರೆ ಇನ್ನೂ ತುಂಬ ಒಳ್ಳೆಯದು. ಪುಡಿ ಉಪ್ಪು ಹಾಕೊಂಡ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಕಲ್ಲುಪ್ಪು ಒಂದು ಚೂರೇ ಚೂರು ಕಲ್ಲುಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಮಕ್ಕಳಿಗೆ ಕುಡಿಸ್ಬೇಕು ಖಾಲಿ ಹೊಟ್ಟೆಲಿ. ಮಗುಗಾದರೆ ನಮ್ಮ ಡೋರಾಗಾದರೆ ಸ್ವಲ್ಪ ಹಾಗೆ ಕುಡಿಸ್ತೀನಿ. ಇದನ್ನು ಕಂಟಿನ್ಯೂಸ್ಸಿಗೆ ಒಂದು 3 ದಿನ 4 ದಿನ ಕುಡಿಸ್ತಾ ಬನ್ನಿ ಫ್ರೆಂಡ್ಸ್, ನಿಮಗೆ ಆಟೋಮೆಟಿಕ್ಕಾಗಿ ಗೊತ್ತಾಗುತ್ತೆ ಎಷ್ಟು ಕಂಟ್ರೋಲ್ ಆಗಿದೆ ಅಂತ. ಬನ್ನಿ, ಇವಾಗ ಸ್ಯಾಟರ್ಡೆ ಆಗಿರೋದ್ರಿಂದ ಪೂಜೆ ಎಲ್ಲ ಆಯಿತು. ಪೂಜೆ ಮಾಡೋದಕ್ಕೆ ಸಾಕಾಗೋಯಿತು. ಅಮ್ಮ, ಸಾಗರು, ಭುವನು ಎಲ್ಲ ಊರಿಗೆ ಹೋಗಿದ್ದಾರೆ. ಮಾಲೆ ನಮ್ಮೂರ ಸೈಡು ಮಾಲೆ ಕಬ್ಳಿ ಜಾತ್ರೆ, ಕಬ್ಳಿಗೆ ಮಾಲೆ ಹಾಕಿಸ್ಕೊಳ್ತೀವಿ. ಹಾಗೆ ಅವನು ಹಾಕಿಸ್ಬೇಕು ಅಂತ ಅಂದ್ಕೊಂಡಿದ್ರು, ಅದಕ್ಕೆ ಊರಿಗೆಲ್ಲ ಕರ್ಕೊಂಡೋಗಿದ್ದೀರಿ. ಅವರಿಲ್ಲ ಅಂತಂದರೆ ಸ್ವಲ್ಪ ಕೆಲಸ ಜಾಸ್ತಿನೇ, ರಂಗ ಹಿಡ್ಕೋತಾನೆ, ಆದರೆ ಸ್ವಲ್ಪ ಕೆಲಸ ಇದ್ದೇ ಇರುತ್ತೆ ಅಲ್ವಾ. ಶನಿವಾರ ಬಂತು ಅಂದರೆ ನಮ್ಮದು ಪೂಜೆ ಎಲ್ಲ ಜಾಸ್ತಿ ಇರುತ್ತೆ. ಪ್ರಸಾದಕ್ಕೆ ಸ್ವಲ್ಪ ಏನಪ್ಪ ಹೆಸರುಬೇಳೆ ಪಾಯಸ ಮಾಡಿದ್ದೆ, ಚೆನ್ನಾಗಿತ್ತು ಮಾತ್ರ. ಹೆಸರುಬೇಳೆ ಪಾಯಸ ಎಲ್ಲ ಮಾಡಿ ಪ್ರಸಾದಕ್ಕೆಲ್ಲ ಇಟ್ಟು ಪೂಜೆ ಎಲ್ಲ ಮಾಡೋ ಹೊತ್ತಿಗೆ ಆಲ್ಮೋಸ್ಟ್ ಸಂಜೆ ನೈಟ್ ಆಗ್ತಾ ಬರ್ತಾಯಿತ್ತು. ಇವಾಗ ನಮ್ಮ ಡೋರ ಕೆಳಗೆ ಮಲಗ್ಸಿದ್ದೀನಿ ಫ್ರೆಂಡ್ಸ್. ಅವಳನ್ನ ಕೆಳಗೆ ಮಲಗಿಸಿ ರೂಢಿ ಮಾಡೇ ಇಲ್ಲ. ನಮ್ಮ ಮನೇಲಂತೂ ಮಕ್ಳು ಎತ್ಕೊಳ್ಳೋಕ್ಕೆ ಜನ ಇದ್ದಾರಲ್ವ, ಅದಕ್ಕೆ ಅವಳು ಕೆಳಗೆ ಅಳ್ತಾ ಇದ್ಲು ಅಂತ ಹೇಳ್ಬಿಟ್ಟು ನಾನು ಹೋಗ್ತೀನಿ ನೋಡಿ. ಇವಾಗ ಸ್ವಲ್ಪ ಹೊತ್ತು ಅವಳು ಅಳೋದನ್ನು ಮಾತ್ರ ತಡೆಯೋದಕ್ಕಾಗೋದಿಲ್ಲ. ಎಲ್ಲ ಮಕ್ಕಳು ಒಂದೊಂದೇ ಆಟ ಆಡ್ತಾರೆ, ಒಬ್ಬೊಬ್ಬರೇ ಆಟ ಆಡ್ಕೊಳ್ಳೋಂಗೆ ರೂಢಿ ಮಾಡು ಅಂತ ನಾವು ಬೈತಾ ಇರ್ತಾರೆ. ನೋಡಿ ದಬಾಕೋತಾ ಇದ್ದಾಳೆ. ದಬಾಕೊಳ್ಳೋದಿಲ್ವಾ ನಿಮ್ಮ ಪಾಪು, ದಬಾಕೊಳ್ಳೋದಿಲ್ವಾ ಅಂತ ಕೇಳ್ತಾ ಇದ್ರಿ. ದಬಾಕೋತಾಳೆ, ದಬಾಕೊಳ್ಳೋದಕ್ಕೆ ಬಿಡೋದಿಲ್ಲ. ಹೊಟ್ಟೆ ಈಗ ತಾನೇ ಜಸ್ಟು ರಾಗಿ ಸರಿ ತಿಂದಿದ್ಲು ಅಲ್ವಾ, ಅವಳು ವಾಮಿಟ್ ಮಾಡ್ಕೊಂಬಿಡ್ತಾಳೆ ಅಂತ ಭಯಕ್ಕೋಸ್ಕರ ನಾನು ದಬಾಕೊಳ್ಳೋದಕ್ಕೆ ಬಿಡಲಿಲ್ಲ. ದಬಾಕೊಳ್ಳೋದಕ್ಕೆ ಬಿಡಬೇಕು, ಅವರೇ ಅವರೇ ಆ್ಯಕ್ಟಿವಿಟಿ ಎಲ್ಲ ಕಲಿಬೇಕಾಗುತ್ತೆ. ಇವಾಗ ಜಸ್ಟು ಊಟ ಮಾಡಿಸ್ಕೊಂಬಂದೆ ಅಂತ ನಾನು ದಬಾಕೊಳ್ಳೋದಕ್ಕೆ ಬಿಡ್ತಾಯಿಲ್ಲ. ಅದು ಬಿಟ್ಟರೆ ಇನ್ನೇನಿಲ್ಲ ಫ್ರೆಂಡ್ಸ್. ನೋಡಿ ಕ್ಯಾಮ್ರಾ ಎಲ್ಲಿಟ್ಟಿದ್ದೀನಿ, ಮೂಲೆಯಲ್ಲಿ ಇಟ್ಟಿದ್ದೀನಿ, ಅದನ್ನು ನೋಡ್ತಾ ಇದ್ದಾಳೆ ನಮ್ಮ ಡೋರಾ. ಕ್ಯೂಟ್ ಫೇಸ್ ಇಟ್ಕೊಂಡು ನೋಡ್ತಾ ಇದ್ದಾಳೆ, ಆಟ ಆಡ್ತಾ ಇದ್ದಾಳೆ ಫ್ರೆಂಡ್ಸ್. ಆ ಪಾಪ ಮುಂದೆ ಇರಬೇಕು, ನಾನು ಮುಂದೆ ಇದ್ದರೆ ಏನು ಬೇಕಾದ್ರೂ ಮಾಡುತ್ತೆ ಅದು. ಸುಮ್ಮನೆ ಸೈಲೆಂಟಾಗಿ ಆಟ ಆಡ್ಕೊಂಡ್ಬಿಡ್ತಾಳೆ. ಒಟ್ಟಿನಲ್ಲಿ ಯಾರಾದರೂ ಒಬ್ಬರು ಅವಳಿಗೆ ಇಷ್ಟ ಯಾರು ಇರ್ತಾರೆ ಅವರು ಮುಂದೆ ಇದ್ಬಿಟ್ರೆ ಚೆನ್ನಾಗಿ ಆಟ ಆಡ್ಕೊಂಡ್ಬಿಡ್ತಾಳೆ. ಅವಳಿಗೆ ಈಗ ಕುಡಿಸಿದ್ದೀವಿ ಫ್ರೆಂಡ್ಸ್. ಏನಪ್ಪ ರಾಗಿ ಸರಿ ತಿನ್ಸೋಕ್ಕಿಂತ ಮುಂಚೆಲೇ ನಾನು ಕುಡಿಸಿದ್ದು, ರಸನ ಕುಡಿಸಿದ್ದು. ದೊಡ್ಡ ಪತ್ರೆ ಅಂತ ಹೇಳ್ಬಿಟ್ಟೆ, ಅದ್ರ ಹೆಸ್ರಿಗೆ ಏನು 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 ಅಂತ ಕೇಳ್ತಾಯಿದ್ರು, ದೊಡ್ಡ ಪತ್ರೆ ಎಲೆ ಅಂತಾರೆ. ಅದು ಬಿಟ್ಟರೆ ಇನ್ನೂ ಒಂದು ಏನೋ ಕರೀತಾರೆ, ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ನನಗೆ ಬೇರೆ ಏನೂ ಗೊತ್ತಿಲ್ಲ. ದೊಡ್ಡ ಪತ್ರೆ ಎಲೆ ಅಂತ ಸಿಗುತ್ತೆ ಎಲ್ಲ ಕಡೆಯೂ. ನೀವು ಅಟ್ಲೀಸ್ಟ್ ಒಂದು ಗಿಡನ ಮಕ್ಕಳು ಮನೇಲಿದ್ದರೆ ತಂದು ಹಾಕ್ಕೊಳ್ಳಿ. ನಿಮಗೆ ಹೇಳ್ತಾ ಇದ್ದೀನಿ, ನಾನೇ ಇನ್ನೂ ತಂದು ಹಾಕ್ಕೊಂಡಿಲ್ಲ. ಮಕ್ಕಳಿತ್ತು ಅಂತಂದರೆ ಪ್ಲೀಸ್ ದಯವಿಟ್ಟು ಆದಷ್ಟು ದೊಡ್ಡ ಪತ್ರೆ ಎಲೆನ ಮನೆ ಮುಂದೆ ಗಿಡ ಹಾಕಿ ಅಂತ ಕೇಳ್ಕೊತೀನಿ. ಸಖತ್ತು ಅಂದರೆ ಸಖತ್ತು ಬೆನಿಫಿಟ್ಸ್ ಇದೆ ಇದರಿಂದ, ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ. ಹೊಟ್ಟೆ ಹಸಿವು ಬೇಗ ಆಗುತ್ತೆ ದೊಡ್ಡ ಪತ್ರೆ ಎಲೆ ರಸ ಕುಡಿಯೋದ್ರಿಂದ, ಹೊಟ್ಟೆ ಹಸಿವು ಬೇಗ ಆಗುತ್ತೆ, ಜೀರ್ಣಕ್ರಿಯೆ ಬೇಗ ಆಗುತ್ತೆ, ಎಲ್ಲ ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲೇ ಅಟ್ಲೀಸ್ಟ್ ಒಂದು ಗಿಡನಾರು ಹಾಕ್ಕೊಳ್ಳಿ. ನಾನು ಹಾಕೋಬೇಕು ಫ್ರೆಂಡ್ಸ್, ನಿಮಗೆ ಹೇಳ್ತಾ ಇದ್ದೀನಿ, ನಾನೇ ಹಾಕ್ಕೊಂಡಿಲ್ಲ, ಇರೋದನ್ನ ಹೇಳಬೇಕು ಅಲ್ವಾ. ನೀವು ಸಹಿತ ಹಾಕ್ಕೊಳ್ಳಿ, ನಾನು ಮುಂದೆ ನೋಡೋಣ ಆದರೆ ಹಾಕ್ಕೊಳ್ತೀನಿ. ಡೋರ ನೋಡಿ ಹೆಂಗೆ ವೈಟ್ ಕಾಣ್ತಾ ಇದ್ದಾಳೆ. ನಾನೇ ಸ್ನಾನ ಮಾಡಿಸಿದ್ದು, ಒಬ್ಬಳೇ ಇಟ್ಕೊಂಡು ಮೈ ಸ್ನಾನ ಮಾಡಿಸಿದ್ದೀನಿ. ತಲೆ ಸ್ನಾನ ನೆನ್ನೆ ಎಣ್ಣೆ ಎಲ್ಲ ಹಚ್ಚಿ ಮಾಡಿಸಿದ್ರಲ್ವಾ. ನಾನು ವಾರದಲ್ಲೇ 2 ಸರಿ ತಲೆ ಸ್ನಾನ ಮಾಡಿಸ್ತೀನಿ, ಇನ್ನು ಡೈಲಿ ಮೈ ಸ್ನಾನ ಮಾಡಿಸ್ತೀನಿ. ಪಾಪಗೆ ಬಾಡಿ ಲೋಷನ್ ಅಪ್ಲೈ ಮಾಡ್ತೀರಾ ಸ್ನಾನ ಆದಮೇಲೆ, ಇಲ್ಲ ಬಾತ್ ಪೌಡರ್ ಯೂಸ್ ಮಾಡ್ತೀರಾ ಅಂತ ಕೇಳ್ತಾಯಿದ್ರಿ. ನಾನು ಮಣ್ಣಂಗಟ್ಟಿ ಯಾವುದೂ ಯೂಸ್ ಮಾಡೋದಿಲ್ಲ ಇವಾಗ, ಸೋಂಬೇರಿ ಅಂತಲೇ ಹೇಳ್ಬೋದು. ನಾನು ಬಾತ್ ಪೌಡರ್ ಯೂಸ್ ಮಾಡಬೇಡಿ, ಇವಾಗಲೇ ಬಾತ್ ಪೌಡರ್ ಯೂಸ್ ಮಾಡೋದ್ರಿಂದ ಚಳಿಗಾಲದಲ್ಲಿ ಮಗುದು ಸ್ಕಿನ್ನು ಬಿರುಕು ಬಿಡೋ ಚಾನ್ಸಸ್ ಜಾಸ್ತಿ ಇರುತ್ತೆ, ತುಂಬ ಟೈಟ್ ಆಗಿಬಿಡುತ್ತೆ ಮಗು ಸ್ಕಿನ್ನು, ಅಲರ್ಜಿ ಎಲ್ಲ ಬೇರೆ ಬೇರೆ ಎಲ್ಲ ಸ್ಕಿನ್ ಪ್ರಾಬ್ಲಮ್ಸ್ ಎಲ್ಲ ಬರುತ್ತೆ. ಕಡಲೆ ಹಿಟ್ಟು ಯಾವುದು ಯೂಸ್ ಮಾಡೋದಕ್ಕೆ ಹೋಗ್ಬೇಡಿ. ನಮ್ಮ ಯಶಿಕಂಗೆ ಹಂಗೆ ಮಾಡಿ ನಾನು ದೊಡ್ಡ ತಪ್ಪು ಮಾಡ್ಕೊಂಬಿಟ್ಟೆ. ಚಳಿಗಾಲದಲ್ಲೇ ಕಡಲೆ ಹಿಟ್ಟಂತೂ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಆಫ್ಟರ್ ಸ್ನಾನ ಆದಮೇಲೆ ಲೋಷನ್ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಕೊಬ್ಬರಿ ಎಣ್ಣೆನೇ ಅಪ್ಲೈ ಮಾಡ್ಬೋದು. ನಮ್ಮ ಪಾಪಗೆ ಏನೂ ಅಪ್ಲೈ ಮಾಡೋದಿಲ್ಲ, ಚೆನ್ನಾಗಿ ಬಾಡಿ ಅಲ್ಲಿ ಆಯಿಲ್ ಮಸಾಜ್ ಮಾಡಿ ಸ್ನಾನ ಮಾಡಿಸಿ ಬಿಡ್ತೀನಿ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಅವಳಿಗೆ ಬಿರುಕು ಹೊಡಿಯೋದು, ಕೈಕಾಲು ಹೊಡೆಯೋದು, ವೈಟ್ ವೈಟ್ ಆಗೋದು ಅದು ಯಾವುದೂ ಆಗಿಲ್ಲ. ಚೆನ್ನಾಗಿ ಹೆಲ್ದಿಯಾಗಿದ್ದಾಳೆ. ಚೆನ್ನಾಗಿ ಆದಷ್ಟು ನೀರನ್ನು ಕುಡಿಸ್ಬೇಕಾಗುತ್ತೆ. ಮಕ್ಕಳು ನೀರನ್ನು ಕುಡಿಸೋ ಟೈಮಲ್ಲಿ ನಾನು 3 ಹೊತ್ತು ನೀರನ್ನು, ಬಿಸಿ ನೀರನ್ನು ಬೆಚ್ಚ ಬೆಚ್ಚಗೆ ಮಾಡಿ ಚೆನ್ನಾಗಿ ಬಿಸಿ ಮಾಡ್ತೀನಿ. ಸ್ವಲ್ಪ ಬೆಚ್ಚ ಬೆಚ್ಚಗಿದ್ದಾಗ ಕುಡಿಸ್ತಾ ಬರ್ತೀನಿ ಫ್ರೆಂಡ್ಸ್, ಅದು ಚೆನ್ನಾಗಿರುತ್ತೆ. ಬನ್ನಿ ಇವಾಗ ನೈಟಿಗೆ ಸ್ವಲ್ಪ ಐಡಿಯಾ ಮಾಡ್ಕೊಂಡು ರೊಟ್ಟಿ, ಪಲ್ಯ, ರೈಸು ಸಿಂಪಲಾಗಿ ಮಾಡ್ಕೊಂಬಿಡೋಣ ಊಟನ ಅಂತ ಹೇಳ್ಬಿಟ್ಟು ಊಟ ಮಾಡ್ಕೊಳ್ತಾ ಇದ್ದೀವಿ. ಇದು ರೊಟ್ಟಿ ಎಂಥದ್ದು ಗೊತ್ತಾ ಫ್ರೆಂಡ್ಸ್, ಫುಡ್ ಹಿಟ್ಟು ಕೊಡ್ತಾರೆ ನೋಡಿ ಅಲ್ವಾ ನಮಗೆ ಪಾಪಗೆ ಅಂತ ಹೇಳ್ಬಿಟ್ಟು, ಪುಷ್ಟಿ ಫುಡ್ ಹಿಟ್ಟು ಅಂತ ಬರುತ್ತೆ ಅಲ್ವಾ, ಅದಕ್ಕೆ ಸ್ವಲ್ಪ ರವೆ ಹಾಕಿ ಮಾಡ್ತಾಯಿದ್ದೀನಿ. ಅದು ತೊಟ್ಟೋದಕ್ಕೆ ಕಷ್ಟ ಆಗ್ತಾಯಿದೆ, ಚೆನ್ನಾಗಿ ಬರ್ತಾಯಿದೆ. ಆದರೆ ತೊಟ್ಟೋದಕ್ಕಂತೂ ನನಗೆ ಯಪ್ಪ ಸಾಕಾಗೋಯ್ತು ಅಂತ ಅನ್ನಿಸ್ಬಿಡ್ತು. ತೊಟ್ಟೋದಕ್ಕೆ ಆಗ್ತಾಯಿರಲಿಲ್ಲ. ಗಟ್ಟಿ ಅಂದರೆ ಗಟ್ಟಿ ಇತ್ತು. ತೊಡ್ತಾ ತೊಡ್ತಾ ಬೆಳ್ಳುಗುಳ್ಳೆ ನೋವು ಬಂದ್ಬಿಡ್ತು. ಎಷ್ಟೊತ್ತಿಗೆ ಆಗ್ಬಿಡುತ್ತೋ ಅಂತ ಅನ್ನಿಸ್ತು. ಒಂದು 11 ಮಿನಿಮಮ್ 11 ಫ್ರೆಂಡ್ಸ, ಜಾಸ್ತಿ ಇಲ್ಲ. ನಿನ್ನೆ ಕೌಂಟ್ ಮಾಡಿದೆ, 11 ರೊಟ್ಟಿ ಮಾಡ್ಕೊಂಡಿದ್ದೀನಿ. ಯಶು ಕೈಲಿ ಹೋಗ್ತಾ ಬಂತ ಒಂದೆರಡು ತಿನ್ಕೊಂಡ್ಬಿಡ್ತಾಳೆ, ನಾವು ಒಂದೆರಡು ತಿನ್ಕೊಂಡ್ರೆ ಆಯಿತು ನನ್ನ ತಮ್ಮ ಅಂತ ಹೇಳಿ ಒಂದು 11, 10, 11 ಅಂತ ಅಂದ್ಕೊಳ್ತೀನಿ. ಅಷ್ಟು ಮಾಡಿದ್ದೀನಿ. ಬೇಗ ಬೇಗ ಮಾಡ್ಕೊಂಬಿಟ್ರೆ ಸಾಕಪ್ಪ ಅಂತ ಅನ್ನಿಸ್ಬಿಡ್ತು. ಬೆಳಗ್ಗೆಯಿಂದ ಎಲ್ಲ ಕೆಲಸ ಮಾಡ್ಕೊಂಡಿದ್ದೇನಲ್ವಾ, ವಿಡಿಯೋನೂ ಸಹಿತ ಜಾಸ್ತಿ ಶೂಟ್ ಮಾಡೋದಕ್ಕಾಗ್ತಾಯಿಲ್ಲ. ಅಯ್ಯೋ ಬೇಗ ಕೆಲಸ ಆದರೆ ಸಾಕು, ವಿಡಿಯೋ ಯಾರು ಶೂಟ್ ಮಾಡ್ತಾರೆ ಅಂತ ಒಂದು ಮನ್ಸಿಗೆ ಬರುತ್ತೆ. ಆದರೆ ಯೂಟ್ಯೂಬ್ ಅಂತೂ ಬಿಡೋದಕ್ಕಾಗೋದಿಲ್ಲ ಅಲ್ವ ಫ್ರೆಂಡ್ಸ್, ಏನೇ ಆದರೂ ಯೂಟ್ಯೂಬ್ ಅಂತೂ ಬಿಡೋದಕ್ಕಾಗೋದಿಲ್ಲ. ನೀವೆಲ್ಲರೂ ಸಪೋರ್ಟು ಇಷ್ಟು ಚೆನ್ನಾಗಿ ಬರ್ತಾಯಿದೆ, ಅದಕ್ಕೋಸ್ಕರನೇ ಯೂಟ್ಯೂಬ್ ಬಿಡೋದಕ್ಕಾಗ್ತಾಯಿಲ್ಲ. ಒಂದು ಕಡೆ ರಂಗ ಹೆಲ್ಪ್ ಮಾಡ್ತಾಯಿದ್ದಾನೆ ಪಾಪ, ಅವನಂತೂ ತಲೆ ತಿಂತಾ ಇರ್ತೀನಿ. ಕೆಲಸ ಜಾಸ್ತಿ ಆದಾಗ ರಂಗನ ಮೇಲೆ ಸ್ವಲ್ಪ ರೇಗಾಡ್ತೀನಿ. ಆ ಥರ ಒಂದು ಕ್ಯಾರೆಕ್ಟರ್ ನಂದು. ಜಾಸ್ತಿ ರೇಗಾಡೋದಿಲ್ಲ, ಎಲ್ಲರೂ ಆಲ್ಮೋಸ್ಟ್ ಮನೇಲಿ ಹೆಂಗೆ ರೇಗಾಡ್ತಾರೋ ಅದೇ ರೀತಿ ನಾನು ರೇಗಾಡ್ತೀನಿ. ಅವನು ಪಾಪ ಎಲ್ಲ ಸುಟ್ಕೊಡ್ತಾ ಇದ್ದಾನೆ. ಈ ಥರದ್ದೆಲ್ಲ ಸಣ್ಣ ಪುಟ್ಟ ಕೆಲಸ ಮಾಡಿಕೊಡ್ತಾನೆ, ಆದರೆ ಬೇರೆ ಯಾವುದು ಮಾಡಿಕೊಡೋದಿಲ್ಲ. ಕಸ ಪಾತ್ರೆ ಅದ್ಯಾವುದು ನಾನ್ಯಾಕೆ ಮಾಡಬೇಕು, ಬೇಡ ನನ್ನ ಕೈಲಾಗಲ್ಲ, ಬೇರೆ ಏನಾದರೂ ಕೆಲಸ ಹೇಳು ಮಾಡ್ತೀನಿ ಅಂತ ಹೇಳ್ತಾ ಇರ್ತಾನೆ ಪಾಪ. ಪಾತ್ರೆ ಎಲ್ಲ ವಾಶ್ ಮಾಡ್ಕೊಡೋದಿಲ್ಲ ಪಾಪ. ತುಂಬ ಯಾರು ಇಲ್ಲ, ತುಂಬ ಹುಷಾರಿಲ್ಲ ಅನ್ನೋ ಟೈಮಲ್ಲಿ ಅವನೇ ಪಾತ್ರೆ ಎಲ್ಲ ವಾಶ್ ಮಾಡಿ ತಿಂಡಿ ಮಾಡಿಕೊಟ್ಟಿದ್ದಾನೆ. ಇವಾಗ ನಾನು ಚೆನ್ನಾಗಿದ್ದೀನಿ ಅಲ್ವಾ, ನೀನೇ ವಾಶ್ ಮಾಡ್ಕೊಳ್ಳಮ್ಮ, ಬೇರೆ ಏನಾದರೂ ಮಾಡಿಕೊಡ್ತೀನಿ, ಟೊಮೆಟೊ ಗೊಜ್ಜು ಇಲ್ಲ ಸಾಂಬಾರು ಏನಾದ್ರು ಮಾಡಿಕೊಡ್ತೀನಿ ಅಂತ ನೈಸ್ ಮಾಡ್ತಾ ಇರ್ತಾನೆ. ಬನ್ನಿ ಇವಾಗ ಬೇಗ ಬೇಗ ಇದು ಚಪಾತಿ ಸುಟ್ಟು ಇದು ಮಾಡೋಣ. ತರಕಾರಿ ಎಷ್ಟೊಂದು ಹಾಕಿದ್ವಿ ಅಂದರೆ ಪಲ್ಯ ಮಾಡಿದ್ವಿ, ತೋರ್ತೀವಿ ತಡೀರಿ. ಈ ಥರ ಚಳಿಗಾಲದಲ್ಲೆಲ್ಲ ವೆಜಿಟೇಬಲ್ಸ್ ಎಲ್ಲ ಹೆಚ್ಚಾಗಿ ತಿನ್ನಿ. ಚಳಿಗಾಲದಲ್ಲಿ ಬ್ಲಡ್ಡು ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಚಳಿಗಾಲದಲ್ಲಂತೂ. ಮಕ್ಕಳನ್ನಂತೂ ತುಂಬ ಚೆನ್ನಾಗಿ ನೋಡ್ಕೋಬೇಕು, ನಮ್ಮ ಡೋರನ್ನು ಅಷ್ಟೇ ಚೆನ್ನಾಗಿ ನೋಡ್ಕೋಬೇಕು ಫ್ರೆಂಡ್ಸ. ಅವಳಂತೂ ಇದು ಸ್ವೆಟರು ಸಾಕ್ಸು ಏನೂ ಹಾಕಿಸ್ಕೊತಾ ಇಲ್ಲ, ಅದೊಂದೇ ಬೇಜಾರು. ಎಂಥ ಚಳಿಗಾಲದಲ್ಲೂ ಇರ್ದು ಬಿಡ್ತಾಳೆ ಫ್ರೆಂಡ್ಸ್, ಒಂದೇ ಸರಿ ಕಿತ್ತಾಕ್ಬಿಡ್ತಾಳೆ. ಅದಕ್ಕೆ ಅಂತೇಳ್ಬಿಟ್ಟು ನಾನು ಹಾಗೆ ಮಾಮೂಲಿ ಬರೀ ಟೀ ಶರ್ಟು ಒಂದು ಇದು ಹಾಕ್ಕೊಳ್ತೀನಿ. ಮಗುಗೆ ಅಂದಮೇಲೆ ಫ್ರಾಕೆಲ್ಲ ರೆಡಿ ಮಾಡಬೇಕಾಗುತ್ತೆ, ಫ್ರಾಕ್ ತರಬೇಕು ಫ್ರೆಂಡ್ಸ್. ಆ ಕಾಟನಲ್ಲಿ ಈ ಸರಿ ಡಿಮಾರ್ಟ್ಗೆ ಹೋಗ್ತಾರಲ್ವ, ಒಂದೆರಡು ಫ್ರಾಕ್ ತೊಗೊಂಬ ಅಂತ ಹೇಳ್ತೀನಿ. ಫ್ರಾಕಲ್ಲಾದರೆ ತುಂಬ ಚೆನ್ನಾಗಿ ಕ್ಯೂಟಾಗಿ ಕಾಣ್ತಾಳಲ್ವ. ಬರೀ ಟೀ ಶರ್ಟ್ ಹಾಕಿ ಹಾಕಿನೇ ಒಂಥರ ಬೋರ್ ಆಗಿಬಿಟ್ಟಿದೆ. ಇತ್ತೀಚೆಗೆ ಒಂದು ಸ್ವಲ್ಪ ಒಂದೆರಡು ಫ್ರಾಕ್ ಹಾಕ್ತಾಯಿದ್ದೀನಿ. ಇವತ್ತು ನಿನ್ನೇನೋ ರೆಡ್ ಕಲರ್ ಫ್ರಾಕ್ ಹಾಕಿದ್ದೆ, ಚೆನ್ನಾಗಿತ್ತು ಒಂಥರ.
ಬನ್ನಿ ಫ್ರೆಂಡ್ಸ್, ಚಪಾತಿ ಎಲ್ಲ ಸುಟ್ಟು ತರಕಾರಿ ಪಲ್ಯನಂತೂ ಬೇಗ ಬೇಗ ಮಾಡಿದೆ. ತರಕಾರಿ ಹೆಚ್ಚೋದು ಅಂದರೆ ಆಗೋದಿಲ್ಲ, ಅದೆಲ್ಲ ಮೇಲುಗಡೆ ಎಡ್ದು ಕಟ್ ಮಾಡಿ ತೊಳೆದು ಹಾಕೋದು ಯಪ್ಪ, ಅದೆಲ್ಲ ರಂಗನೇ ಮಾಡಿಕೊಟ್ಬಿಟ್ಟ. ಫೈನಲಾಗಿ ತರಕಾರಿ ನೋಡಿ, ಮೂಲಂಗಿ, ಕ್ಯಾರೆಟು, ಬೀಟ್ರೋಟು ಮತ್ತು ಎಂಥದಪ್ಪ ಬೀನ್ಸು, ಒಂದು ಎರಡು ಆಲೂಗೆಡ್ಡೆ, ಟಮಾಟೆ ಹಣ್ಣು, ಈರುಳ್ಳಿ ಎಲ್ಲ ಫ್ರೈ ಮಾಡೋಕೆ ಹಾಕ್ಬಿಟ್ಟಿದ್ದೆ. ಆಮೇಲೆ ಸ್ವಲ್ಪ ನೀರು, ಒಂದು ಸ್ಪೂನ್ ಧನಿಯಾ ಪುಡಿ, ಚಿಲ್ಲಿ ಪೌಡರು, ಹಸಿಮೆಣ್ಸಿನ್ಕಾಯಿ ಎಲ್ಲ ಒಗ್ಗರಣೆಗೆ ಹಾಕಿದ್ದೆ. ಲಾಸ್ಟಿಗೆ ಸ್ವಲ್ಪ ಹೆಸರುಬೇಳೆನ ಹಾಕಿ ಒಂದು 3 ವಿಸಲ್ ಕೂಗಿಸ್ಕೊಂಡೆ, ರೆಡಿ ಆಯಿತು. ಚಪಾತಿ ಪಲ್ಯ ರೆಡಿಯಾಗಿದೆ. ಸಿಂಪಲಾಗಿ ತಿಳಿಯಾಗಿ ಮಾಡಿದ್ದೀನಿ, ಜಾಸ್ತಿ ಮಸಾಲೆ ಕಾಯಿ ಧನಿಯಾ ಪುಡಿ ಎಲ್ಲ ರುಬ್ಬಿ ಹಾಕಿದರೆ ಚೆನ್ನಾಗಿರೋದಿಲ್ಲ ಅಂತ ಹೇಳ್ಬಿಟ್ಟು ಹಿಂಗೆ ಮಾಡಿದ್ದೀನಿ. ಲಾಸ್ಟಿಗೆ ಸ್ವಲ್ಪ ಕಾಯಿ ತುರಿನ ತುರಿದು ಹಾಕ್ಕೊಂಡಿದ್ದೀನಿ. ನಾನು ಇದು ಯಶಿಕಾಗೆ ತಿನ್ಸೋದಕ್ಕೆ ಅಂತ ತೊಗೊಂಡಿದ್ದೀನಿ. ಅವ್ರಿಗೆ ತಿನ್ಸೋದಕ್ಕೆ ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಊಟ ಎಲ್ಲ ತಿಂದಿದ್ದಾಯಿತು ಫ್ರೆಂಡ್ಸ್, ಇನ್ನೇನು ಇಲ್ಲ, ಮಲ್ಕೊಳ್ಳೋದಷ್ಟೇ ಬಾಕಿ ಇದೆ. ಮಲ್ಕೊಳ್ಳೋ ಟೈಮಲ್ಲಿ ನಮ್ಮ ಡೋರದ ಹಾಗೆ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ. ಚಡ್ಡಿ ಹಾಕ್ತಿದ್ದೆ ಸ್ವಲ್ಪ, ಇದು ಯಶುದು ಪ್ಯಾಂಟ್ ಹಾಕ್ಬಿಟ್ಟಿದ್ದೀನಿ, ಚಳಿಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಯಶುದು ಪ್ಯಾಂಟ್ ಹಾಕಿದ್ದೀನಿ. ಎಷ್ಟು ನಗಾಡ್ತಾಳೆ ಗೊತ್ತಾ ಫ್ರೆಂಡ್ಸ್ ಆ ಡೋರ, ಅಯ್ಯಪ್ಪ ಸುಮ್ಮ ಸುಮ್ಮನೆ ನಗಾಡ್ತಾ ಇರ್ತಾಳೆ, ಹಾಕ್ಕೊಂಡ್ರೆ ಸಾಕು ಸುಮ್ಮ ಸುಮ್ಮನೆ ನಗಾಡ್ತಿರ್ತಾಳೆ. ಫೋಟೋಶೂಟ್ ಹೇಗೆ ಬಂದಿದೆ ಫ್ರೆಂಡ್ಸ್? ಅಯ್ಯೋ ಫೋಟೋಸ್ ಹಾಕಿಲ್ಲ ಅಲ್ವ, ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ. ನಾನು ಯೂಟ್ಯೂಬಲ್ಲೂ ಸಹಿತ ಶಾರ್ಟ್ ವೀಡಿಯೋ ಮಾಡಿ ನಾಳೆ ಬೆಳಗ್ಗೆ ಅಪ್ಲೋಡ್ ಮಾಡ್ತೀನಿ, ನೋಡಿ ಮಿಸ್ ಮಾಡಬೇಡಿ ಹೇಗೆ ಬಂದಿದೆ ಅಂತ. ನನಗಂತೂ ತುಂಬ ಚೆನ್ನಾಗಿ ಬಂದಿದೆ ಅಂತ ಅನ್ನಿಸ್ತು. ಇಲ್ಲ ಅಂತಂದರೆ ಇವತ್ತೇ ಲಾಸ್ಟಲ್ಲಿ ಹಾಕ್ತಾ ಹೋಗ್ತೀನಿ ಆಯಿತಾ. ಫೋಟೋಸ್ ಎಲ್ಲ ಹೇಗೆ ಬಂದಿದೆ ಏನೋ ಅಂತ ಲಾಸ್ಟಲ್ಲಿ ಹಾಕ್ತಾ ಹೋಗ್ತೀನಿ, ಮ್ಯೂಸಿಕ್ ಎಲ್ಲ ಹಾಕ್ತೀನಿ, ನೋಡಿ ಸಪೋರ್ಟ್ ಮಾಡಿ. ನಿಮಗೂ ಬೋರ್ ಆಗಬಾರ್ದು ಅಲ್ವಾ, ಅದಕ್ಕೆ ತುಂಬ ಕ್ಯೂಟಾಗಿ ಬಂದಿದೆ. ನಿಮಗೂ ಬೇಕು ಅಂತಂದರೆ ನಾನಿವತ್ತು ಕಾಂಟ್ಯಾಕ್ಟ್ ನಂಬರನ್ನು ಹಾಕಿರ್ತೀನಿ, ದಯವಿಟ್ಟು ಹೋಗಿ ಅವ್ರ ಹತ್ರ ಚೆಕ್ ಕಾಲ್ ಮಾಡ್ಕೊಂಡು. ಜಸ್ಟು 999 ರುಪೀಸ್ಗೆ ಫ್ರೆಂಡ್ಸ್, 6000 ರುಪೀಸ್ಗೆ ಬೆಸ್ಟಾಗಿ ಮಾಡಿಕೊಡ್ತಾರೆ ಫ್ರೆಂಡ್ಸ್. ಆ photos with 1 minute short video ತುಂಬ ಚೆನ್ನಾಗಿ ಎಡಿಟಿಂಗ್ ಮಾಡಿ ಹಾಕ್ಕೊಡ್ತಾರೆ. 6000 ರುಪೀಸ್ ಅಂತಂದರೆ 6000 ರುಪೀಸ್ ಅಂತ ನೀವು ಅಂತೀರ ಫ್ರೆಂಡ್ಸ್, ಆದರೆ ಬರೋದೇ ಅವ್ರಿಗೆ ಎಷ್ಟು ಗೊತ್ತಾ? ಪಾಪ 3000 ರೂಪಾಯಿ ಅವ್ರು ಅಲ್ಲಿಗೆ ಇದು ಕಟ್ಟಬೇಕಾಗುತ್ತೆ, ರೆಂಟೆಡ್ ಕಟ್ಟಬೇಕಾಗುತ್ತೆ. ಅದು ಓನ್ ಅವ್ರದ್ದೇ ಅಲ್ಲ, ಬರೀ ಕ್ಯಾಮ್ರಾ ಮಾತ್ರ ಇವ್ರದ್ದು, ಫೋಟೋ ಎಲ್ಲ ಇವರೇ ತೆಗಿಯೋದು. 3000 ಅವ್ರಿಗೆ ಕಟ್ಟಿದ್ರೆ ಪಾಪ ಅವ್ರಿಗೆ ಇನ್ನೇನು ಸಿಗುತ್ತೆ ಅಲ್ವಾ ಫ್ರೆಂಡ್ಸ್? ಪಾಪ ಏನೂ ಸಿಗೋದಿಲ್ಲ. ಅದಕ್ಕೆ ಹೋಗಿ ಅವ್ರಿಗೂ ಸಹಿತ ಹೆಲ್ಪ್ಫುಲ್ ಆಗುತ್ತೆ. ಓಕೆ, ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಫೋಟೋಸ್ ಎಲ್ಲ ಹೇಗೆ ಬಂದಿದೆ ಏನೋ ಅಂತ ನೋಡಿ ಸಪೋರ್ಟ್ ಮಾಡಿ. ಬಾಯ್ ಬಾಯ್.